ಫೆಬ್ರವರಿ 2025 ಕರ್ಕಾಟಕ ರಾಶಿಯವರಿಗೆ ಫೆಬ್ರವರಿ ತಿಂಗಳು ಪರೀಕ್ಷೆಯನ್ನು ಮುಂದುವರಿಸುತ್ತದೆ, ಆದರೆ ಬೆಳವಣಿಗೆಗೆ ಭರವಸೆಯಿದೆ. ಆರೋಗ್ಯವು ಬಲವಾಗಿರುತ್ತದೆ, ಸವಾಲುಗಳನ್ನು ಎದುರಿಸಲು ಶಕ್ತಿಯನ್ನು ಒದಗಿಸುತ್ತದೆ. ಪ್ರಯಾಣವು ಸಂತೋಷವನ್ನು ತರುತ್ತದೆ, ವಿಶೇಷವಾಗಿ ವೈಯಕ್ತಿಕ ಪ್ರವಾಸಗಳು, ಆದರೆ ವೃತ್ತಿ ವಿಷಯಗಳು ಪ್ರಕ್ಷುಬ್ಧವಾಗಿರಬಹುದು. ಎಂಟನೇ ಮನೆಯಲ್ಲಿ ಸೂರ್ಯ ಮತ್ತು ಬುಧ ಸಂಚಾರದಿಂದ ಕೆಲಸದ ಸ್ಥಳದ ಘರ್ಷಣೆಗಳು ಮತ್ತು ತಲುಪದ ಗುರಿಗಳು ಉದ್ಭವಿಸಬಹುದು. ಆದ್ದರಿಂದ ಶಾಂತವಾಗಿ ಮತ್ತು ಕಾರ್ಯತಂತ್ರದಿಂದಿರಿ. ಆರ್ಥಿಕವಾಗಿ ಇದು ಬಿಗಿಯಾದ ತಿಂಗಳು. ಅಪಾಯಕಾರಿ ಹೂಡಿಕೆಗಳು ಮತ್ತು ಹಠಾತ್ ಖರ್ಚುಗಳನ್ನು ತಪ್ಪಿಸಿ. ಕುಟುಂಬ ಜೀವನದಲ್ಲಿ ಕೆಲವು ಘರ್ಷಣೆಗಳು ಸಂಭವಿಸಬಹುದು. ಆದಾಗ್ಯೂ, ಸಹಾನುಭೂತಿಯು ವಿವಾದಗಳನ್ನು ಪರಿಹರಿಸಲು ಸಹಾಯ ಮಾಡುತ್ತದೆ. ವಿದ್ಯಾರ್ಥಿಗಳು ರಚನಾತ್ಮಕ ದಿನಚರಿ ಮತ್ತು ತರಬೇತಿಯೊಂದಿಗೆ ತಮ್ಮ ಅಧ್ಯಯನವನ್ನು ದ್ವಿಗುಣಗೊಳಿಸಬೇಕು. ಸವಾಲುಗಳು ಮುಂದುವರಿದರೂ, ಸಮತೋಲಿತ ವಿಧಾನವು ಈ ತಿಂಗಳು ಮುಂದಿನ ಉತ್ತಮ ದಿನಗಳಿಗೆ ಮೆಟ್ಟಿಲು ಕಲ್ಲಾಗಿ ಪರಿವರ್ತಿಸಬಹುದು. ಇನ್ನೂ ಹೆಚ್ಚು ತಿಳಿಯಲು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.